ಮಾಡಿಕೊಂಡ ಹೆಂಡತಿ ದಿಲ್ಲು ಸುಖ ಲವ್ ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ.
ಹೌದು.
ಮಾಡಿಕೊಂಡ ಹೆಂಡತಿ ದಿಲ್ಲು ಸುಖ ಲವ್ ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ. 3 ತಿಂಗಳಾತ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿನ್ಯಾಗ ಈಕಿಯ ಮುಖ. 3 ತಿಂಗಳಾತ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿಂಗದಾಗ ಈಕಿಯ ಮುಖ. ಏ ಏ ಎಲ್ಲದಿ ಹೆಂಗದಿ ಮಾಡಿಕೊಂಡ.
ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿ ಊರಿ ಟೀಚರ್ ಅಂತ ಬಂದಿನ್ರಿ ಅನ್ನಾರ. 2 ವರ್ಷ ಆದ್ಮೇಲೆ ಬಂದಿನಿ Kankanavadiಗೆ. ಸಾಲಿ ಕಲ್ಸಾಕ್ ಬಂದಿನ್ರಿ, ಮತ್ತೆ ಅದಕ್ಕೂ ಅಲ್ಲ, ಮತ್ತೆ ಬೇರೆ ತಿಳ್ಕೊಬೇಡ್ರಿ. ಸಣ್ಣ ಹುಡುಗರಿಗೆ ಆಟ ಅಲ್ಲ, ಅಂಕಲ್ಗಳಿಗೂ ಕಳಿಸ್ತೀನಿ, ಮಾಮಗಳಿಗೂ ಕಲಿಸ್ತೀನಿ, ದೊಡ್ಡೋರಿಗೂ ಕಲಿಸ್ತೀನಿ. ಸಣ್ಣ ಏ ಹಾ ಹಾ ಚಿ. ಆದ್ರ ಈ ಊರಾಗ ಉಡಾ ಹುಡುಗರ ಬಾಳ ಅದಾರಂತ ಹೇಳ ಕಳಿಸ್ಯಾರ ನನಗ. ಓ ನೆನಸೋದ್ರಾಗ ತೊಣಸಾಳ ಗೌಡ ಬಂದಂಗ ಇತ್ತಾಗ ಒಂದ್ ಯಾವ್ದ ಪೀಸ್ ಬರ್ರಾಕತ್ತೈತಿ. ಅವ ನನಗ್ ರ್ಯಾಗಿಂಗ್ ಮಾಡೋದಕ್ಕಿಂತ ಮುಂಚೆ ನಾನ ಒಂದ್ ಸ್ವಲ್ಪ ಆಟ ಆಡ್ಸಿ ಮಜಾ ಮಾಡಿ ಕೈ ಆಡ್ಸಿ ಕೈ ಬಿಟ್ರ ಆತು.
ಏನು ಹೊಡೆದ್ರಪ್ಪ ಯಪ್ಪ, ಭಾಳ ಕೆಟ್ಟ ಹೊಡೆದ್ರು. ಅವ್ನು ನಾಯಿ ಹೊಡೆದಂಗ ಹೊಡೆದ್ರು. ಅಂಕಲ್ ಮಕ್ಕಳಿಗೆ ಹೇಳುದು ಒಂದ, ಈ ಸಲ ಕಪ್ ನಮದ.
ಕಾಪ
Rcb ಟಿಮ್ಮ ಯಾರಿಗಿಲ್ಲ ಕಮ್ಮ, ಈ ಸಲ ಕಪ್ಪ ಹೊಡಿತೇವ ತಮ್ಮ.
ಹೌದು ಹುಲಿಯ.
Rcb ಟಿಮ್ಮ ಯಾರಿಗಿಲ್ಲ ಕಮ್ಮ, ಈ ಸಲ ಕಪ್ಪ ಹೊಡಿತೇವ ತಮ್ಮ. 11 ಜನ ಹಗರಿಲ್ಲೋ ಅಣ್ಣ, ಈ ಸಲ ಕಪ್ಪ ಹೊಡೆದ ಹೊಡಿತೀವೋ ಅಣ್ಣ, ಹೊಡೆದ ಹೊಡಿತೀವ. ಜೈ Rcb.
ನಾವು ಪಕ್ಕ RCB fan ಅದೀವಿ. ಇಲ್ಲೊಂದ್ ಯಾವ್ದ ಪೀಸ್ ಬಂತಲ್ಲ, RCB ಅಂತ ಉಳ್ಕೊಂಡ ನಾವು ಎಲ್ಲಾರು CSK ಅಂದಿದ್ದ ನಮ್ಗ ಮರ್ತ ಬಿಡ್ತೈತಿ ಅದು. ನಾ ನಾ
ಅವ್ವ ಬುಬುನಿ, ನಾವು ಎಲ್ಲ ಒಂದ ಹೊಟ್ಟೆ ಹಾಕೊಂಡ್ ಹೋಗುತ್ತವ.
ಹೆಂಗಾರ ಹಿಂಗಂದೆ ನಾ ಎಬಸ್ತೀನಿ ಕೇಳಿ ಈಗ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲಲ್ಲ, ನಾ ತಿಳಿದಂಗ ಆಗ.
7 11 ಆಗೈತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಾ ಹೊಸಾದ ಎಬಸ್ತೀನಿ ಕೇಳಿ. ಹಿಂದಿಂದ ಬರಬ್ಯಾಡ ಈ ಊರ ಹಮ್ಮೀರ, ಜೀವನದಾಗ ಇಲ್ಲೋ ನನ್ನಂತ ಹುಡುಗ್ಯಾರ ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಈ ಊರ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರ ತಗೊಂಡ ಏನ ಮಾಡತಿ?
Kankanavadi ನನ್ನೂರ ನಂಬಲಿಲ್ಲ ಹುಡುಗ್ಯಾರ, Kankanavadi ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹಾ.
ನಾ ಬಾಳ ಹಚ್ಕೊಂಡಾಕಿ ಹಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹಾದಳಲ್ಲು ಬಲು ದೂರ. Kankanavadi ನನ್ನೂರ ನಂಬಲಿಲ್ಲ ಹುಡುಗ್ಯಾರ, Kankanavadi ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹಾದಳಲ್ಲು ಬಲು ದೂರ.
ಬೆಕ್ಕದಾಗಲಿ ಮಾಮ, ಇವತ್ತೊಂದಿನ ನಿನಗೋಸ್ಕರ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗೊಬ್ಬಿ ಅಂತೈತಿ ಚೂ ಚೂ ಚೂವ, ಆರ್ನ ಹೊಡಿಬಾರ ಮಾವು ಕೌ ಕವ್ವ. ಗೊಬ್ಬಿ ಅಂತೈತಿ ಚೂ ಚೂ ಚೂವ, ಆರ್ನ ಹೊಡಿಬಾರ ಮಾವು ಕೌ ಕವ್ವ. ಸೆಟ್ಟಿ ಬದಲಿ ಗಾಡಿ ಸುಟ್ಟಲಿ, ಸಿಟ್ಟಿ ಬದಲಿ ಗಾಡಿ ಸುಟ್ಟಲಿ, ಅದೇ ಪೋದರ ಗೇಲನವರ. ಪೊರಿದರ ಜಪೂನ ದಾಂಡ ಘರ, ಪೊರಿದರ ಜಪೂನ ದಾಂಡ ಘರ, ಪೊರಿದರ ಜಪೂನ ದಾಂಡ ಘರ, ಪೊರಿದರ ಜಪೂನ ದಾಂಡ ಘರ.
ಹೊಲ ಹೋಗಲಿ ಮನಿ ಹೋಗಲಿ,
ಮನಿ ಹೋಗಲಿ, ಹಾ.
ಹೊಲ ಹೋಗಲಿ ಮನಿ ಹೋಗಲಿ, ನಿನ್ನ ಸಾರ್ತನ ಮಾಡಿನ ಕೂಲಿ. ಏ ಹೊಲ ಹೋಗಲಿ ಮನಿ ಹೋಗಲಿ, ನಿನ್ನ ಸಾರ್ತನ ಮಾಡಿನ ಕೂಲಿ. ಗೋಪಿ ಅನತೈತೆ ಬಾಳ ಚೂಚುವ, ಹಾರ್ನ ಹಡಿಯಾವನ ಪೌ ಪೌವ. ಗೋಪಿ ಅನತೈತೆ ಬಾಳ ಚೂಚುವ, ಹಾರ್ನ ಹಡಿಯಾವನ ಪೌ ಪೌವ.
ಹರದೈತಿ ಪ್ಯಾಂಟನಿ ಅದಿಯ ತುಂಟ ತಿಣಸಾಕ ಗೋಕಾಕ ಕರ್ದಂಗ. ಓ ಬಿಟ್ಟಿದಿ ದಾಡಿ ಹಿಡಿಸಿದ್ಯೋ ರಾಡಿ ಎಲ್ಲ ಚಂದ ನಿನ್ನ ಬಾಡಿ.
ನೀ ಅದಿಯ ನಿತ್ತ ಹಿಡಿಸೀದಿ ಹುತ್ತ, ನಿನ್ನ ಕೂದ ಕೋಳಿ ಕುತ್ತ. ಆಡ್ತೇನೆ ಮಟಕ ತಿಂತೇನೆ ಗುಟಕ, ಉಗುಳ್ತೇನೆ ಪಿಸುಕ ಪಿಸುಕ.
ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ. ಬಿಡ್ಬೇಕ್ರಿ ಬಿಡ್ಬೇಕ್ರಿ ನನ್ ಸಲುವಾಗಿ ಬಿಡ್ಬೇಕ್ರಿ, ನನ್ನ ಲವ್ವರೇ, ನಿಮ್ ತಮ್ಮನ್ ಕೈಯ ಕಾಲ್ಬಾರಿ. I love you ರೀ, I love you ರೀ.
ಹೆಂಡತೀರಿ
ಹೆಂಡತಿ
ಹೆಂಡತೀರಿ ನೀವ ನನ್ನ ಹೆಂಡತೀರಿ.
ಫೋನ್ ಇಲ್ಲ ಪರಿಚಯ, ಅಲ್ಲೇ ಹೆಂಡತಿ ಅಂದ ಬಿಟ್ಟವ. ಅಲ್ಲಿ ಒಳಗ್ ಬರೋದು ಅಕ್ಕ ಅನ್ನೋದು, ಇಲ್ಲಿ ಬಂದು ಹೆಂಡತಿ ಅನ್ನೋದಂತ ನಂಬರ್ ಆಗೋದಂತೆ.
ಎಲ್ಲ ಆಗುದ. ಮಂದ್ಯಾಗ ಬೇರೆ ಸಂಧ್ಯಾಗ ಬೇರೆ.
ಇಲ್ಲಪ್ಪ, ನಮಗ ಸಂಧ್ಯಾಗ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಮಾತಾಡೋದು ಮಂದ್ಯಾಗ ಮಾತ್ರ ಮಾತಾಡಕ್ ಬೇಕಾ ನನಗ. ನಾ ಎಬಸ್ತೀನಿ ಕೇಳ, ಎಬಸ್ಲ.
ಎತ್ತ ಎತ್ ಇನ್ನೊಂದ್ ಸ್ವಲ್ಪ ಎತ್ತ.
ಈ ಎಬಸ್ ಎಬಸ
ಹಾ, ಇವ ನೋಡಿ ಇಲ್ಲಿ ಪುಗ್ಸೆಟ್ಟಿ ಕುಂತ ನೋಡಾಕಿವ.
ಮತ್ತವ ಮುಂದ ಕೂತಾನ.
ಎತ್ ಎತ್ ಇನ್ನೊಂದ್ ಸ್ವಲ್ಪ ಅಂತ ಒಟ್ಟು ಪುಗ್ಸೆಟ್ಟಿ ನೋಡವ ನಾವು ಅವನು. ಬಂದ್ರೆ ಮಾಮ ನಮ್ಮ ಬುಲೆಟ್ ಗಾಡಿ, ಗಾಡಿ ಮಕ್ಕೊಂಡೈತಿ ಮಕ್ಕೊಂಡೈತಿ ಮಕ್ಕೊಂಡೈತಿ, ಗಾಡಿ ಮಕ್ಕೊಂಡೈತಿ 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 ಮಕ್ಕೊಂಡೈತಿ. ಕಾಲೇಜ ಹುಡುಗರು ಪೆಕ್ಕಿ ಪೆಕ್ಕಿ ನೋಡತ್ತಾರ, ಮಣದಾಗ ಕೈತಿ ದಾಟು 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 ದಾಟು, ಮಣದಾಗ ಕೈತಿ ದಾಟು ದಾಟು ದಾಟು. ಮಾಮ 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 ಕೇಳ ಮಾಮ, ಈ ಮಾಮ ಕೇಳ ಮಾಮ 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 ಬುಲೆಟ್ ಮಾಮ.
ಮಾಡಿಕೊಂಡ ಹೆಂಡತಿ ದಿಲ್ಲೋ ಸುಖ ಅಲ್ಲೋ, ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ.
ಹೌದು,
ಮಾಡಿಕೊಂಡ ಹೆಂಡತಿ ದಿಲ್ಲೋ ಸುಖ ಅಲ್ಲೋ, ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ. 3 ತಿಂಗಳಾತ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿನಾಗ ಈಕಿಯ ಮುಖ. 3 ತಿಂಗಳಾತ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿಂಗದಾಗ ಈಕಿಯ ಮುಖ. ಏ ಏ ಎಲ್ಲದಿ ಹೆಂಗದಿ, ಮಾಡಿಕೊಂಡ ಹೆಂಡತಿ ದಿಲ್ಲ ಸುಖ ಅಲ್ಲೋ, ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ. ಮಾಡಿಕೊಂಡ ಹೆಂಡತಿ ದಿಲ್ಲ ಸುಖ ಅಲ್ಲೋ, ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ.
RCB fan ಅಂದೆಲ್ಲ ನೀ, ನಾನು RCB fan ಅದೀನಿ. ಅದ್ರ ಬ್ಯಾಗ್ ಒಂದ್ ಸಾಂಗ್ ಆಡ್ತೀನಿ ಕೇಳ. ಹಾಡ್ಲ್ಯಾ? ಯಾರ್ದ ಸೌಂಡ ಇಲ್ಲ? Kankanavadi ಬಾಯ್ಸ್ ಅದೇ ಅಪ್ಪ, ಅಲ್ಲೇ ನೀವು ರಚ್ಚ ಕೇಳ್ಬೇಡ್ರಿ ಒಟ್ಟ. ಓ ಅಂದ್ರ ಸಾಕ. ಅಯ್ಯೋ ಅಯ್ಯೋ ಅಂದ್ ಬೇಕಿತ್ತ ನನಗ ಅಂದ ಅನಸ್ಕೊಂಡ್ ಚಂದಗಡೆ ಆಗೋದು. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ನೀಯತ್ತ ಇರಬೇಕ ಪ್ರೀತ್ಯಾಗ ನೀನ, ಇಲ್ಲಂದ್ರ ಬಿಟ್ಟ ಹೋಗ್ತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, RCB ಅಭಿಮಾನಿ ಅದಿಯೋ ನೀನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಆಸೆ ಈಡೇರಿಸು ಬಾ ನನ್ನ ರಾಜ.
Thank you ರೀ.
ಓ ನನ್ನ ರಾಜ, ಓ ನನ್ನ ರಾಜ, ನನ್ನಾಸೆ ಈಡೇರಿಸು ಬಾ ನನ್ನ ರಾಜ.
ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಗೊಂಡಾಕಿ ಕಡಿತನಕ.
ಇರು ತನಕ ಮಕದ ಮೇ ಮೀಸಿ ಬಂದಿಲ್ಲ, ಇಟ್ಕೊಂಡಕ್ಕೆ ಕಟ್ಕೊಂಡಾಕಂತ ಇವನು
ಚಿಲ್ಲರ ಹುಡುಗ್ಯಾರ ಪ್ರೀತಿ
ಆ ಯಾವ್ಯಾಕೆ ಬೂಬಣಿ ಕೈ ಕೊಟ್ಟಾಳ ಇವಾಗ.
ಕಾಲನ ಕಸಕ್ಕಿಂತ ಕಡಿಕ.
ಹೌದೌದು.
ಏ ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಕೊಂಡಾಕಿ ಕಡಿತನಕ. ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲನ ಕಸಕ್ಕಿಂತ ಕಡಿಕ. ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಜೀವನನ ಹಾಳ. ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಕೊಂಡಾಕಿ ಕಡಿತನಕ. ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲನ ಕಸಕ್ಕಿಂತ ಕಡಿಕ.
ಹಾ, ತಗೋ ಹಾಕಿನ ಬಡಬಡ ಒಂದ್ ಗಾಸ ನೋಡ ಅಂತೇನ.
ಬಿಡಂಗೆ ಇಲ್ಲಿ ಇವತ್ತು ಬೆಳತನ ಕಟ್ಟಿದ ಕಟ್ಟಿದ.
ಹಾ, ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೇಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೇಟ ನಿಂತಿಲ್ಲ. ಇನ್ನೊಬ್ರ ಮಣಿ ಮುರಿದ ಮೋಸ ನೋಡುವಂಗ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತಾನ ನಿಮ್ಮನ್ನ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತಾನ ನಿಮ್ಮನ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಕಿರಿನ್ ದುಡತಿದ್ದ. ಲವರ್ ಸತಾನಂತಾದ ಗುಂಗಿನ ಸಿಕ್ಕಂಗ ಕುಣದ ಕುಣಿತಿದ್ದ. ಲವರ್ ಸತಾನಂತಾದ ಗುಂಗಿನ ಸಿಕ್ಕಂಗ ಕುಣದ ಕುಣಿತಿದ್ದ.
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ,
ಅಯ್ಯೋ, ಯಾರ ಜೊತೆ
ಬನಹಟ್ಟಿ ಲಾಡ್ಜಿನ್ಯಾಗ ಬಗಿ ಹರಿತ.
ಅಕ್ಕ ಅವನವನ
ಮಂಡ ಮುಗಿನ ಹೆಣ್ಣಿನ ಬೆನ್ ಹತ್ತಿ 80,000 ದಂಡ ಬಿತ್ತ.
ಅಕ್ಕ.
ಏ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನಹಟ್ಟಿ ಲಾಡ್ಜಿನ್ಯಾಗ ಬಗಿ ಹರಿತ. ಮಂಡ ಮುಗಿನ ಹೆಣ್ಣಿನ ಬೆನ್ ಹತ್ತಿ 60,000 ದಂಡ ಬಿತ್ತ, 50,000 ದಂಡ ಬಿತ್ತ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಸರಗಾಗಿ ನಿಂತೆ ಮನಸ್ಸಿಗಾತ ತ್ರಾಸ. ಕನಸ್ನಾಗ ಕಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಓ ಓ ಓ.
Kankanavadi ಜಾತ್ರೆಗೆ ಬಾರ ಗೆಳತಿ.
ಯಾವ್ಯಾಕೆ ನಮ್ ಭಾಗ್ಯನ ಕರ್ಕೊಂಡ ಅರ್ಚನಾ,
ಬ್ಯಾಡ, ನಿನ್ನ ಗೆಳತಿನ ಕರ್ಕೊಂಡ.
ನಮ್ ತಂಗಿ ಐಶ್ವರ್ಯ ಆಕೆ ನಡೀತೈತನ ಆಕ ಅವನು ನನ್ನ ಕೇಳ್ತಾನ ಅವನು.
ಬ್ಯಾಡ, ನೀನ ಬಾ. Kankanavadi ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣಂಗ ಹೂವ ಮುಡ್ಕೊಂಡ, ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಕೊಂಡ.
ಹೌದ್
Kankanavadi ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಹೆಂಗದಿಯವ?
ಹೆಂಗಾದಿನಪ್ಪ
ಮೊದಲ ನೀ ಯಾರ?
ಅನ್ನೋದಲ್ಲ ನಾನು ಆಸೆ ಮಾಡ ಅಣ್ಣಲ್ಲಿ ಆಸೆ ಮಾಡ್ತಾನವ ಅನ್ನೋದಲ್ಲ ನಾನು.
ಮೊದಲ ನೀ ಯಾರ? ಮೊದಲ ನೀ ಯಾರ?
ಆಕ್ಯಾ ನಮ್ಮ ಡೆಬ್ಬಿ.
ಏಯ್ ಡಬ್ಬಿಗೆ ಅನ್ಬೇಡ, ನಾ ಯಾರಂತನ ಗೊತ್ತಿಲ್ಲ. ನಿಮ್ಮ ಮೌನ ಡಬ್ಬಿ ಅನ್ನಕತ್ತಾನ ಪಿಂಡ್ರಿ ಮಗ.
ಹೌದು.
ಗದಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ. ಗದಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ಈಗ ನೋವ.
ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ, ಜಮಖಂಡ್ಯಾಗ ಅದಿಬೆಟ್ಟಿ, ರಾಮೇಶ್ವರಕ ಹೋದಾಗ ಗೆಳತಿ ಬಂತ ದುಃಖ ಉಕ್ಕಿ. ಸರಿ ಇಲ್ಲಂತ ನನ್ನ ಬಿಟ್ಟಿ, ಜಮಖಂಡ್ಯಾಗ ಅದಿಬೆಟ್ಟಿ, ರಾಮೇಶ್ವರಕ ಹೋದಾಗ ಗೆಳತಿ ಬಂತ ದುಃಖ ಉಕ್ಕಿ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕದ ಹುಡುಗನೇ ಮಸ್ತೈತಿ ನಡುಗಣಿ, ಜಗಕ್ಕೆಲ್ಲ ಹುಚ್ಚಿಡಿಸಿದನೆ. ನಾಟಕದ ಹುಡುಗಣಿ ಮಸ್ತೈತಿ ನಡುಗಣಿ, ಜಗಕ್ಕೆಲ್ಲ ಹುಚ್ಚಿಡಿಸಿದನೆ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದ. ABCD ಆಟ ಮಟ್ಟ ಜೈ ಮಾಲಕರು ಬೈಯಾಕತ್ತಾರ, ಮುಂಜಾನೆ ಪೇಮೆಂಟ್ ಕಟ್ ಮಾಡ್ತಾರ ಬಂದ್.
ಲವ್ ಆತೋ ಲಪಡಾತೋ ಮೊನ್ನಿ ಯಾಕಿ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತು.
ಬಾರ್ಸೇರ್ ನಿಮ್ಮವ್ರ ಬಾರ್ಸೇರ್ ನಿಮ್ಮವ್ರ. ಹಾ ಹಂಗ ಅವಂಗೂ ಒಮ್ಮೆ.
ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುದ ತಿಳಿವಾತೋ, ಮರಿಲ್ಯಂಗ ಆಕಿ ಕೊಟ್ಟ ಮುತ್ತು. ಲವ್ ಆತೋ ಲಪಡಾತೋ ಮಣ್ಣಿ ಆಕಿ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತು.
ನಾ ಅಂದ್ರ ಒಟ್ಟ ಮರ್ಯಾದಿಲ್ಲನು ಅಂದ್ರ ಅವನ ಗೆಲ್ಬೇಕ?
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್.
ಯಾಗದಾಗದ ಆಚಿ ತಡಿ. ಅವ್ವ ಎಲ್ಲಾ ಕಡೆ ಕಿರಿಕಿರಿ ಮಾಡಿಸಿದ್ರಲ್ಲ ಯಪ್ಪ. ಏ ಅಬಸ್ಲೇ ಏನ್ ಬೇಡ
ನೀ ಹೋದರ ಹೋಗ ಹೊಯ್ಕೋತ ರೊಕ್ಕ ಮಾಡ್ತನ ಶಿಸ್ತ, ನಿನ್ನಂತ ಹುಡುಗಿನ ಕಾಲ ಕೈಯ ಒತ್ತ ಕೈ ಇಡತನ ಹತ್ತ, ನೀ ನೋಡಾಕ
ನೋಡಲ್ಲಿಗ ಇದು ಬೇಕಿತ್ತ ಮರ್ಯಾದೆ ಕಳ್ಕೊಳ್ಳೋದು ದೋಸ್ತ. ಅತಿ ಆದ್ರ ಅಮೃತ ಕೂಡ ವಿಷ ಆಕೈತಿ, ಜಾಸ್ತಿ ಮಾಡಬಾರ್ದು. ಯಬಸ್
ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ ನೋಡ್ರಪ್ಪ ಈ ಗಿಡ್ಡಿ ಸಲುವಾಗಿ. ಅಂತೂ ಈ ಊರಿಗೆ ಬಡಿಗೆ ಅಂದ್ರ ನಾವೊಬ್ಬ ಅವನವನ ನೋಡಾಕಿಕ್ನು ಪಾಡಕ ಅಂತಾಳು. ಹಾಕ್ಲೇನ ಕಾಳ? ಏ ಹುಡುಗಿ, ಆ ಕಡೆ ನೋಡ್ತಿ, ಮಾಮ ಇಲ್ಲಿ ಅದಾನು. ಅವ್ವ ನಾವಲ್ಯ. ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರಿ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಯಾರೇ ನೀನು ರಜಾ ಹೂವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಈ ಬಡಿಗ್ಯಾರ ಕೆಲಸನ ಇಷ್ಟ ರೀ. ಇವ್ನವನು ಹುಟ್ಟಿದಾಗ ಹೊರಸ್ಲಾ ಮಾಡಕ್ಕೂ ನಾವ ಬೇಕು, ಹೆಸರಿಡಾಕ ತೊಟ್ಲ ಮಾಡಕ್ಕೂ ನಾವ ಬೇಕು. ಇನ್ನು ಇವ್ರು ಮದಿವ್ಯಾಗ ಮುಂಜಾಗ ಕೊಡ್ತಾರಲ್ಲ ರೀ ಪಲಂಗ, ಪಲಂಗ್ ಮಾಡಕ್ಕೂ ನಾವ ಬೇಕ್ರಿ. ಇನ್ನು ಮಿಕ್ಕಿದಕ್ಕ ಊರಾಗದು ಸತ್ರ ಅಂದ್ರ ಸೀದಿಗೆ ಮಾಡಕ್ಕೂ ನಾವ ಬೇಕ್ರಿ. ಅವನವನ ಇಂಥ ಇಂಪಾರ್ಟೆಂಟ್ ಪರ್ಸನ್ಗ ಒಂದು ಮದ್ವಿ ಮಾಡ್ಕೋಬೇಕಾದ್ರ ಹೆಣ್ಣ ಸಿಗೋಲು ರೀ. ಇವನವನ ಆ ಹಣೆ ಆ ಬ್ರಹ್ಮ ನನ್ನ ನಸೀಬದಾಗ ಒಂದು ಹೆಣ್ಣೆಂಬ ಗೊಂಬಿ ಮಾಡಿ ಈ ಭೂಮಿ ಮ್ಯಾಲ ಬಿಟ್ಟಾನಿಲ್ಲೋ ಅಂತೇಳಿ ನನಗ ಡೌಟ್ ಬರಾಕತ್ತೈತ್ರಿ. ತೂ ಇವನವನು ಎದ್ದು ಕೂಡಲೇ ಏಳೆ ಬರ್ತಾವಲ್ಲಪ್ಪ ಕಣ್ಣು ಮುಂದ ರೀ ಮೇಡಮ್ರ.
10 ರೂಪಾಯಿ ಕೊಡ್ರಿ ಯಾರ
ಏ ಗಿಡ್ಡಿ,
ಹಳಸಿದ್ದು ಹಳಸಿದ್ದು ಬಳಸಿದ್ದು ಭಿಕ್ಷೆ ಇದ್ರ ನೀಡ್ರಲ್ಯಾ.
ರೀ. ನಮಗ ಅಳಸಿದು ಬಳಸಿದು ಬ್ಯಾಡ್ರಿ. ಕಟಾಣಿ ಕಟ್ಟಿ ಒಂದ್ 100 ರೂಪಾಯಿ ಕೊಡ್ರಿ, ಇಲ್ಲೇ ಜಮಖಂಡ್ಯಾಗ ಹೋಗಿ ಒಂದ್ ಬಿರಿಯಾನಿ ಹೊಡೆದು ಬರ್ತೀನಿ.
ನನಕ್ಕಿಂತ ದೊಡ್ಡ ಸುಪೀರಿಯರ್ ಭಿಕ್ಷುಕಿದ್ದಾಳಪ್ಪ ಈಕಿ.
ಹೇಯ್, ನಾ ಭಿಕ್ಷಕ್ಕೆ ಅಲ್ಲಿ ಹೋದ ದೋಸ್ತ. ಈ ಊರಾಗ ಮುದುಕರಿಗೆ ಕಲ್ಸಕ್ ಬಂದ ಮಾಸ್ತರ್ ಅದೀನಿ, ಅಂದ್ರ ಕನ್ನಡ ಸಾಲಿ ಟೀಚರ್ ಅದೀನಿ.
ಏ.
ಅಯ್ಯೋ ಟೀಚರ್ಯಾ,
ಅದ್ರಾಗ ಸಣ್ಣ ಹುಡುಗರಿಗೆ ಕಲ್ಸಲ್ಲ ನಾವು, ಬರೇ ಮುದುಕರಿಗೆ ಆಟ.
ನನ್ನ ಲವ್ವರ ದಾಳ ಗೆಳೆಯ ಕನ್ನಡ ಸಾಲಿ ಟೀಚರ.
ಟೀಚರ್
ಈಕಿನ ನೋಡಕ್ ತಗೊಂಡ ಹೊಕ್ಕಿನು ನನ್ನ ತಿಂಡಿಯ ಟ್ರ್ಯಾಕ್ಟರ. ನಾ ಹೋಗಿ ನಿಂತರ ಕಾಡತಾರ ಹುಡುಗೂರ, ಡ್ರೈವರ ಬಂದ ಅಂತ ಟೀಚರ್ನ ಕಾಡ್ತಾರ. ನನ್ನ ಲವ್ವರ ದಾಳ ಗೆಳೆಯ ಕನ್ನಡ ಸಾಲಿ ಟೀಚರ. ಈಕಿನ ನೋಡಕ್ ತಗೊಂಡ ಹೊಕ್ಕಿನು ನನ್ನ ತಿಂಡಿಯ ಟ್ರ್ಯಾಕ್ಟರ, ನನ್ನ ತಿಂಡಿಯ ಟ್ರ್ಯಾಕ್ಟರ. ನಾ ಹೋಗಿ ನಿಂತರ ಕಾಡತಾರ ಹುಡುಗೂರ, ಡ್ರೈವರ ಬಂದ ಅಂತ ಟೀಚರ್ನ ಕಾಡ್ತಾರ. ಹಲೋ ಟೀಚರ್,
ಹೇಳ್ರಿ.
ನಿಮ್ಮ ಎರಡು ಹೆಡ್ಲೈಟ್ ಆಫ್ ಆಗ್ಯಾವಲ್ಲ?
ಹಾ, ಮುಂದಿಂದ ಹೇಳು.
ಹೆಡ್ಲೈಟ್ ಆಫ್ ಆಗ್ಯಾವು. ನಮ್ಮ ಹುಡುಗರಿಗೆ ಹೆಂಗ್ ಕಲಿಸ್ತೀರಿ ನೀವು ಸಾಲಿ? ಮೊದಲ ಕಂಕ ನೋಡಿ ಹುಡುಗರು ಅಂದ್ರ ದಾಂಡಿ ಉಡಾಡ್ರಿ. ಸುತ್ತಮುತ್ತ ಹಳ್ಳ್ಯಾಗ ಹೆಸರಾದ ಗಡಿಗಳದಾವ. ಇವ್ರಿಗೆ ಎಲ್ಲಾರ ನೆಟ್ಟಗ ಸಾಲಿ ಕಲಿಸ್ಲಿಕ್ಕಂದ್ರ ನಿಮ್ಮನ್ನ ಹೊತ್ಕೊಂಡ್ ಹೋಗೇ ಬಿಡ್ತಾರ.
ಹೌದು, ತಡಿ ತಡಿ. ಅಯ್ಯ ಕಂಡಿನ ನಾನು ಹೊತ್ಕೊಂಡು ಹೋಗೋರ್ ಅದನ್ನ ಹೇಳ್ಬೇಡ.
ಹಾ
ನೀ ಹೆಚ್ಚಾಕದಿ ಬಲಕ್ಕದಿಯೇನು ಎಡಕ್ಕದಿಯ ಅಂದ್ರ ನನ್ನ ಕಣ್ ಕಾಣಿಸಂಗಿಲ್ಲಲ್ಲ, ಅದಕ್ಕೆ ಹೇಳಾಕತ್ತೀನಿ ದೋಸ್ತ.
ಆ ಹೌದನ?
ನಾ ಬ್ಲೈಂಡ್ ಲಿಪಿ TCH ಕಲ್ತೇನೆ. Don't worry, I am perfect teaching.
ಅಯ್ಯೋ, ಟೀಚರ್ ಇಂಗ್ಲೀಷ್ನ್ಯಾಗ ಪುಸ್ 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 ಮಾತಾಡಕ್ ಹತ್ಯಾರ ಅಂದ್ರ ನಮಗೂ ಗ್ಯಾರಂಟಿ ಆತ್. ಈ ಟೀಚರ್ ನಮ್ಮ ಹುಡುಗರಿಗೆ ಇಂಗ್ಲೀಷ್ ಕಲಿಸ್ತಾರ. ಟೀಚರ್, ನಮ್ಮ ಊರಿಗೆ ನೀವು ಹೊಸದಾಗಿ ಬಂದಿರ್ಲ್ಯಾ, ನಾಚ್ಕೊಳಕ್ ಹೋಗ್ಬೇಡ್ರಿ.
ಹಾ,
ನಮ್ಮೊಂದು ಎಕ್ಸೆಟ್ರಾ ತಯಾರಿಸಿದ ಗೂಟ್ ಐತಿ, ಯೂಸ್ ಮಾಡ್ಕೋರಿ.
<laughs> ಯಾವ್ದ್ರಿ ಗೂಟ?
ಏ
ನೋಡ್ರಿ, ನಾವು ಬೀಸುಕಲ್ ಯೂಸ್ ಮಾಡಲ್ಲ, ನಾವು ಗ್ರೈಂಡರ್ ಯೂಸ್ ಮಾಡ್ತೀವಿ.
ಟೀಚರ್, ನೋಡಾಕ ನೀವು ಮಿಯಾ ಖಲೀಫಾ ನಂಗೆ ಕಾಣಿಸ್ತೀರಿ.
ಹಾ,
ಒಗಿರ್ಲ್ಯಾ ಒಂದು ಡ್ಯಾನ್ಸ್?
ಯಾರ್ದಾರ ತೆಗಿ. ಮಿಯಾ ಮಿಯಾ ಕಲಿ ಪನ್ಬೇಡ, ನಿಂದ ಕಿತ್ತ ಕೈಯಾಗ ಕೊಡ್ತೀನಿ ಮತ್ತೆ.
ಬ್ಯಾಡ್ ಬಿಡು, ನೋಡಾಕ ಬೆಳ್ಳಗದಿ, ಸನ್ನಿ ಲಿಯೋನ ಅಂತ ಇಟ್ಕೋ.
ನನಗೆ ಸಣ್ಣವದಿ. ತಡಿ ತಡಿ ತಡಿ, ನೀ ಏನ ಸನಿ ಲಿಯೋನರ್ ತಮ್ಮ ಏ ಆಕೆ ಲವರ
ಏ ಬ್ಯಾಡ್, ನಾ ಜಾನಿಸ್ ಅಂತಮ್ಮ.
ಮೂರು ಬಿಟ್ಟ ನಿಂತಿ ತಗೋ ಹಂಗಾರ.
ನಾ ಮೂರು ಅಲ್ಲ, ಇದ್ದುದು ಎರಡು ಬಿಟ್ಟ ನಿತ್ತ ನೀ.
ಅದಕ್ಕ ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಮೂರು ಬಿಟ್ಟೋರ್ ಊರಿಗೆ ದೊಡ್ಡೋರ್ ಅಂತ.
ಹಾ
ನೀ ನಾಡ್ ತಿಂಡ್ರಿ ಮಗ ಅದೇನದು ಅದ ಮೀಸಿ ಬಂದವಾಗ ದೇಶ ಕಾಣ್ಲಿಲ್ಲ ಅಂತ.
ಹೌದು ಬಿಡು, ಅದೇನೋ ಕಾಲದವ್ರಿಗೆ ಏನೋ ಕಾಣ್ಲಿಲ್ಲತ್ತ. ಹೌದನ್ರಿ?
ನಿನಗ್ ಅವು ಬಂದಿಲ್ಲಲ್ಲ. ಮತ್ತೆ ಯಾಕ್ ತಡ, ಹೊಡಿ ಒಂದ್ ಗೀತಿ.
Nana pateye apati keketna apatia apati to apati kut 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 apacaye.
ಸಾಕ್ ಸಾಕ್ ಸಾಕ್
Ayo Rudi, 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 Rudi.
Ayo, aku mau dadi.
ಸಾಕ್ ಎಬಸ್ ಈಗ.
ಕರಿತೀನಿ ಬಾರ, ತರತನ ಕಾರ ಗಿಟ್ಟಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತೀನಿ ಬಾರ ತರತನ ಕಾರ, ಕರಿತೀನಿ ಬಾರ ತರತನ ಕಾರ, ಗಿಟ್ಟಿ ಮಾಡೋನು ಆಲ್ ಇಂಡಿಯಾ ಟೂರ.
ನೀ ಯಾವೂರಾಕಿ? ನೀ ಯಾವೂರಾಕಿ?
ಬಾದಾಮಿ.
ಏಟ್ ತಗೋತಿ ಪೇಮೆಂಟ್?
ಅವ್ರ ಎಟ್ ಕೊಡ್ತಾರ ಅವ್ರ ತಗೋತೀನಿ.
ದುಡ್ಡ ನಿಮ್ಮ ಅಪ್ಪ ಕೊಡ್ತಾನ?
ನಿಮ್ಮ ಅವ್ವ ಕೊಡ್ತಾಳ.
ಎಟ್ಟರ ಬರಿಗೆಟ್ಟಿ, ಎಟ್ಟರ ಬರಿಗೆಟ್ಟಿ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕವಿ ಮುಸುಕ, ಮಾವ ಅನ್ನಾಕಿ ನೀನ ಕಣಕ್ಕ, ಕೆಂಪಿ ತಪ್ಪಿದೀನಿ ನನ್ನ ದಿಕ್ಕ, ನಿಮ್ಮ ಅನ್ನ ನೀನ ಕಣಕ್ಕ. ಹಿಡದಿಲ್ಲ ಬುಕ್ಕ ದುಡುದರ ಬದುಕ, ಹಿಡದಿಲ್ಲ ಬುಕ್ಕ ದುಡುದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ.
ಗಂಟಿ ಡಣ್ ಅನ್ಸಿಯನು, ಗಂಟಿ ಡಣ್ ಅನ್ಸಿಯನು.
ಎಲ್ಲಾ ಅನಿಶೈಲಿಗೆ ಬಂದಿನಿ.
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜನ ಮಾಡೋನು ಹೈ ಪೈಲೆ ಜೋರ. ಲಾ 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 ಲಾ.
ಹೌದು, ಇಷ್ಟೆಲ್ಲ ಮಾತಾಡ್ತಿಲ್ಲ, ಯಾರ್ ನೀನು?
ನಾರ್ಯಾ ಬಡಿಗೆ ಕೆತ್ತಿ ಸಂದ್ ನೋಡಿ ಬಡಿಯೋ ಬಡಿಗ್ಯಾರ ಬಶ ಅಂತಾರಿ.
ಬಡಗಿ ಕೆತ್ತಿ.
ಅಷ್ಟು ಗೊತ್ತಿಲ್ಲ?
ಇಲ್ಲ ಇಲ್ಲ, ಕಣ್ ಕಾಣಿಸಲ್ಲ.
ಬರ್ರಿ ಹಂಗಾದ್ರೆ ಹೇಳ್ಕೊಡ್ತಾನ.
ಹೇಳ್ರಿ.
ನಿಮಗ್ ಜನರಲ್ ನಾಲೆಡ್ಜ್ ಸ್ವಲ್ಪ ಕಡಿಮೆ ಐತಿ.
ಇದು ಬಡಿಗೆತೈತಿ ತಿಳ್ಕೊ. ಈ ಬಡಗಿನ ಚೂಪಂಗಿ ಕೆತ್ತಿ ಒಲ್ಲು ಚೂಪ್ ಆಗ್ಬೇಕ, ಸಾದಾಗಿದ ನಡಿಯಂಗಿ ಇಲ್ಲ. ಮತ್ತ ಎಲ್ಲರ ಕಮ್ಮಂತ ಸಂಧಿ ನೋಡಿ ಸಂಧಿ ನೋಡಿ ನಮ್ಮ ಹುಡುಗರಿಗೆಲ್ಲ ಸಂಧಿ ಪಂದಿ ಎಲ್ಲ ಗೊತ್ತದಾವು.
ಏನ ಸನ್ನಿ ಲಿಯೋನ್ ಫ್ಯಾನ್ ಅಂದ್ನಲ್ಲ, ತಡಿ ಹಿಡ್ಕೊ, ನೀ ಬೇಸ್ ಹಿಡಿಬೇಕಾ ಅಲ್ಲಿ? ಹಾ ಹಿಡ್ಕೊ ಹಿಡ್ಕೊ, ಬಿಡ್ಬೇಡ,
ಎಣ್ಣಿ ಮ್ಯಾಲ ಎಣ್ಣಿ, ಚುಮನ ಎಣ್ಣಿ. ಯಪ್ಪ ಕೊಲ್ತಾಳೋ ಮಾರೇ.
ಹಿಡ್ಕೊ ಹಿಡ್ಕೊ, ಬಿಡ್ಬೇಡ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಬಾ ಬಾ, ಏನು ಮಾಡಲ್ ಬಾ. ಹಿಡ್ಕೊ, ಹಿಡ್ಕೊಂಡಿಲ್ಲ, ಹಿಡ್ಕೊಂಡಿಲ್ಲ, ಹಿಡ್ಕೊ. ಹೆಂಗೈತಿ ಬೇಕಾ? ಹಿಡ್ಕೊ, ಹಿಡ್ಕೊ, ಬಿಡದಲ್ಲ, ಹಿಡ್ಕೊ, ಬಿಡ್ಬೇಡ.
120 ರೂಪಾಯಿಗೆ ಒಂದು ರೆಡ್ ಬುಲ್.
ಎಷ್ಟ್ ಮಂದಿ ಬರ್ತೀರಿ ನಿಮ್ಮವ್ರು?
ಎಷ್ಟು ಮಂದಿ ಬರ್ತೀರಿ ಬರ್ರ?
ಚಡ್ಡಿ ಇಲ್ಲ ಏನಿಲ್ಲ ಯಾವ.
ಎಲ್ಲ ಮಾಡೇ ಮುಗಿಸಿ ಇಲ್ಲಿ ಬಂದಿನ, ನೀ ಅನ್ಬಾರ್ದ ನನಗ.
ನೀ ದಿವಸ ಮಾಡ್ತಿರ್ಬೋದ, ವರ್ಷಕ್ಕೊಬ್ಬನ್ ಮಾಡೋ ತ್ಯಾಕ ಎನರ್ಜಿ ಇರ್ತೈತಿ.
ಹಾ ನೀ ವರ್ಷಕ್ಕೊಮ್ಮೆ ಮಾಡ್ತಲ್ಲ. ಹಾ ಹಿಡ್ಕೊ, ಬಿಡ್ಬೇಡ.
ವರ್ಷಕ್ಕೊಮ್ಮೆ ಮಾಡೋರ್ ತ್ಯಾಕ ಎನರ್ಜಿ ಇರ್ತೈತಿ.
ಹೌದಿಲ್ಲ? ನನ್ನ ಕೈಯ ಸಿಗುದು ಬಿಡುದಿಲ್ಲ.
ಹಾ ತಿಳ್ಕೊ.
ಇವತ್ತು ಹೆಣ ಹಾಕ ನಾವು ನೋಡಿ.
ಹಾ
ಬಾಲೆ ಬಾಲೆ,
ಯವ್ವ ಯಪ್ಪ ನಾವು ಅಲ್ಲಿಯೋ ಯವ್ವ.
ಹಿಡ್ಕೊ ಹಿಡ್ಕೊ ಅನ್ನಕತ್ತೀನಿ, ಏನೋ ರೆಸ್ಪಾನ್ಸ್ ಮಾಡೋದಿಲ್ಲ.
ಈ ಟೀಚರ್ ಹಿಂಗಿದ್ರಂದ್ರ ಈಕಿಗೆ ಹೆಂಡತಿನೂ ಹತ್ತಿದಿಲ್ಲ. ಈಕಿಗೆ ಆಂಟಿ ಅಂದ ನಾನು ಎಲ್ಲವ ನಾನು ಕೊಡ್ತೀವಿ, ಎಲ್ಲವ ಆಂಟಿ ಅಂದ ಹೊಕ್ಕನ ಗಿಡ್ಡಿ ನಿನಗ.
ತಡಿ ತಡಿ ತಡಿ, ಮುಂದೆ ಎಲ್ಲಾರು ಆಂಟಿ ಆಗೋರ. ತಡಿ ತಡಿ, ಬಿಡೋದಿಲ್ಲ. ನಾ ಆಂಟಿ ಆಗೋಕ್ ಎದೀನಿ, ಇಲ್ಲ ಅಂದಿಲ್ಲ ನಾ. ಎಲ್ಲಾರು ವಯಸ್ಸಿನಾಗ ಆಗುರ, ನೀ ಮುಂದ್ ಅಂಕಲ್ ಆಗೋ, ಮುಂದ್ ಮುದುಕುನು ಆಗವ.
ಮತ್ ಗಿಡ್ಡಿ ಯಾಕೆ ಹುಟ್ಟಿ?
ಅಣ್ಣ ಅಣ್ಣ,
ಗಿಡ್ಡಿ ಯಾಕೆ ಯಾಕೆ ಹುಟ್ಟಿ?
ನಮ್ಮವ್ವ ಹುಡ್ಸ್ಯಾಳ, ನಾ ಹುಟ್ಟಿನಿ, ಅದ್ರಾಗ ಏನೈತಿ ಈಗ? ಮಾತ್ ಹೇಳ, ಏನ್ ಹಿಡ್ಕೊ, ಏನ್ ಹಿಡ್ಕೊ ಕೇಳು.
ಟೀಚರ ಏನ್ ಹಿಡ್ಕೋಬೇಕ್ರಿ ಹೇಳ್ರಿ, ಬರೀ ಕೈಲೇನ ಮಾತಾಡಕತ್ತೇಳು ಮಾರೇ ಟೀಚರ್ ಟೀಕಿ.
ಹಾ ಹಂಗ್ ಕೇಳ್ಬೇಕು. ಹಾ ಹಂಗ್ ಕೇಳ್ಬೇಕು. ನಾ ಹೇಳ್ತೀನಿ, ತಿಂಗಳ ಗಂಟ್ಲೆ ಕಲ್ತಿಲ್ಲ ಮತ್ ನನ್ನ ಕೇಳ್ತಿಲ್ಲ ಏನ್ ಹೇಳ್ಬೇಕು ಅಂತ.
ಹೇಳ I love you ಅನ್ನಿ, I love you to ಹೇಳತ್ ಹೇಳೇನಪ್ಪ, ಹೇಳವಾಳ.
ಲೇ ಏ ಅನ್ನೋದಿಲ್ಲ ಅಲ್ಲ,
ಒಂದ್ ತಿಂಗಳಾತ I love you I love you ಬಾಯ್ಪಾಟ್ ಮಾಡೀನಿ, I love you ಟೂನ ಹೇಳವಾಳ ನನಗ.
ಆ ಅನ್ನೋದಿಲ್ಲ ಹಂಗೆಲ್ಲ. ಏನ್ ಹಿಡ್ಕೋಬೇಕಂತ ಕೇಳಿದೆಲ್ಲ ನೀನು, ಹೇಳ್ತೀನಿ ಕೇಳ.
ಹ್ಮ್ ಹೇಳ.
ಪರ್ಮಿಷನ್ ಇಲ್ಲಾರ್ದ ನನ್ನ ಕೈ ಹೆಂಗ್ ಹಿಡ್ಕೊಂಡ್ಯಪ್ಪ ನೀನು?
ಪರ್ಮಿಷನ್ ಇಲ್ಲಾರ್ದ ನಿಮ್ ಕೈ ಹಿಡ್ಕೊಳಬಾರ್ದನ್ರಿ.
ಅದಕ್ಕ ತಪ್ಪ.
ಬ್ಯಾಡ್ರಿ, ಇಟೋತಕ್ಕ ತಿಂದಿದ್ದ ನನಗೆ ಸಾಕಾಗೈತಿ. ಇನ್ನೆಲೆ ಇನ್ನೆಲ್ಲರಿ ಬಿಟ್ನಿ ಅಂದ್ರೆ ನನಗೆ ಕೊಂದೋಗಿತ್ತೀರಿ ನೀವು.
ಚಲ್ ಚಲ್.
ಅವ ಒಂದ್ ಎರಡು ಡ್ರೆಸ್ ಅರಿಬಿ ತಗೋರಿ, ನಾನು ನಡಿತೀನಿ ರೀ.
ಹಾ, ಜಾಗ ಖಾಲಿ ತಗೋ ನೀನು ಅವ ಅರ್ಬಿ ಕಳ.
ಎಲ್ಲಿ ಅದಾವ ನನಗೆ ಕೊಡ್ತೀವಳಿ?
ಏನ್ ಮಾಡಾಕತ್ತಿ ಅಂತ ಕೇಳ್ತಿಯಲ್ಲ, ಬುಕ್ಕ ತೆಗೆದು ನೋಡು ಅದ್ರಾಗ ಏನೈತಂತ.
ನಾ ಹೋಗಿ ಇನ್ನೊಂದು ಸನ್ನಿವೇಶದಾಗ.